ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಾನು ಜಿ ಟಿ ಟಿ ಸಿ ಕಾಲೇಜಿನ ವಿದ್ಯಾರ್ಥಿ. ನಾನು ಡಿ ಎ I M L ಬ್ರಾಂಚನ್ನು select ಮಾಡ್ಕೊಂಡಿದ್ದೀನಿ. ನಮಗೆ ಅಗಸ್ತ್ಯ ಫೌಂಡೇಶನ್ ಕಡೆಯಿಂದ ಏನು ಸ್ಟೆಮ್ ಆಕ್ಟಿವಿಟೀಸ್ ಮಾಡಿಸ್ತಿದ್ದಾರೆ, ಅದರ ಅಂಗವಾಗಿ ಅಡಿಷನ್ ವೀಲ್ ಆಗಿರ್ಬೋದು, ವಿಬ್ಗಯರ್ ಆಗಿರ್ಬೋದು, ಪೈಥಾಗೋರಸ್ ಥಿಯರಮ್ಸ್ ಆಗಿರ್ಬೋದು, ಫಾರ್ಮುಲಾಸ್ ಆಗಿರ್ಬೋದು, ಇನ್ನು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತಹ ಏನು ಆಕ್ಟಿವಿಟೀಸ್ ಇದಾವೆ, ಅದರಿಂದ ನಮಗೆ ಸ್ಟಡಿ ಮಾಡೋದಕ್ಕೆ ಇನ್ನೂ ಕೂಡ ತುಂಬ ಹೆಲ್ಪ್ ಆಗ್ತಿದೆ. ನಮ್ಮ D I M L branch ಕಡೆಯಿಂದ ಮಾಡಿರೋಂತಹ ಆಕ್ಟಿವಿಟಿ ಅಂದರೆ ಅಡಿಷನ್ ವೀಲ್. ಇದನ್ನ ಕಾರ್ಡ್ಬೋರ್ಡ್ ಶೀಟ್ ಎಲ್ಲ ಯೂಸ್ ಮಾಡಿಕೊಂಡು ಸಿಸರಲ್ಲೆಲ್ಲ ನೀಟಾಗಿ ಕಟ್ ಮಾಡಿ, ಅದನ್ನ ಮೆಜರ್ಮೆಂಟ್ ಮಾಡಿ, ಈ ತರ ಬಟನ್ ಹಾಕಿ ಅಡಿಷನ್ ವೀಲ್ ಅನ್ನ ಪ್ರಿಪೇರ್ ಮಾಡಿದೀವಿ. ಇದನ್ನ ಮಾಡ್ಬೇಕಾದ್ರೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇತ್ತು, ತುಂಬಾ ಸಂತೋಷ ಅನಿಸ್ತು. ಈ ಆಕ್ಟಿವಿಟಿಯಿಂದ ನಾವು ಈಸಿಯಾಗಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಾಗೆ ಆಡ್ ಮಾಡೋದನ್ನ ನಾವು ಕಲ್ತ್ಕೊಂಡು, ಕಾಮನ್ ಆಗಿ ತಗೊಳ್ಳೋಂಥ ಟೀಚರ್ಸ್ ಕರೆದಾಗ ಬರುವಂತಹ ಕ್ಯೂರಿಯಾಸಿಟಿನೇ ಬೇರೆ. ಅಗಸ್ತ್ಯ ಫೌಂಡೇಶನ್ ಒಂದು ಆಕ್ಟಿವಿಟೀಸ್ ಇದೆ, ಇಲ್ಲಿ ಬನ್ನಿ ಅಂತ ಕರೆದಿದ ತಕ್ಷಣ ನಮಗೆ ಅಲ್ಲಿ ಹೋಗಿ ಕುತ್ಕೊಂತೀವಲ್ಲ, ಅಲ್ಲಿ ಗ್ರೂಪ್ ಆಗಿ ಏನು ಆಕ್ಟಿವಿಟಿ ಮಾಡ್ತೀವಲ್ಲ, ಅದರಲ್ಲಿರುವಂಥ ಕ್ಯೂರಿಯಾಸಿಟಿನೇ ಬೇರೆ.
ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ, ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.